ಅಯ್ಯೋ, ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ಇವತ್ತು. ಹೆಂಗೋ ನಮ್ಮೂರಲ್ಲಿ ಆರಾಮಾಗಿರ್ಬೋದಿತ್ತು. ಪಾಪ ರೋಜಾ ಹೆಂಗೋ ಅವ್ರ ಮನೆಗೆ ಹೋಗಂಗೆ ಮಾಡಿದ್ಲು. ಅವನು ಕೇಳ್ ಕೇಳ್ದಂಗೆ ದುಡ್ಡು ಕೊಡೋದು, ನಮ್ಗೆ ಏನು ತೊಂದರೆ ಇರ್ತಿತ್ತಿಲ್ಲ. ಆರಾಮಾಗಿರ್ದೇನೆ ಬಿಟ್ಬಿಟ್ಟು ನಾನು ಎಂಥ ಕೆಲಸ ಮಾಡ್ಕೊಂಡೆ. ಥೂ, ನಮ್ಮ ಊರು ಬಿಟ್ಬಿಟ್ಟು ಯಾವುದೋ ಊರಿಗೆ ಬಂದು ಇಲ್ಲಿ ಕೆಲಸ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ಸಾಯ್ತಾ ಕೂತೀವಿ. ಥೂ, ಯಾರಿಗೆ ಬೇಕಿದ್ದು ಮುಚ್ಕೊಂಡಿರ್ತಾನೆ ನಾನು. ಪಾಪ ಹೆಂಗೋ ಒಡವೆ ಸೀರೆ ಎಲ್ಲ ಕೊಟ್ಟಾಗ ನಾನಂತ ಕೆಲಸ ಮಾಡಿಬಿಟ್ಟೆ. ನಾವು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಉಣ್ಣಕ್ಕೆ ತಿನ್ನಕ್ಕಾರು ನಮ್ಮ ಅವ್ವ ಕಾಸು ಕೊಡೋಳು. ಈಗ ಏನು ಮಾಡೋದು, ಯಾರನ್ನ ಕೇಳೋದು? ಇವಯ್ಯ ಬೇರೆ ಹಾವು ಅಂದಕ್ಕೆಲ್ಲ ಕಾಸು ಬರೀತಾನೆ, ಎಲ್ಲದಕ್ಕೂ ದುಡ್ಡು. ಸೌದೆ ಗುದ್ಮಟ್ಟೆ ತಕೊಂಡ್ರು ದುಡ್ಡು. ಈಗ ನೆನೆ ಐದು ಸಾವಿರ ರೂಪಾಯಿ ಸಾಮಾನು ತಂದು ಕೊಟ್ಟಾನೆ, ಅದು ಯಾವಾಗಪ್ಪ ತೀರ್ಸೋದು? ನಾನು ಕೆಲ್ಸಕ್ಕೆ ಹೋಗ್ಬೇಕಂತೆ, ಒಂದಿನ ಉಳ್ಕೊಳಂಗಿರುವಂತೆ. ಅಯ್ಯೋ ಕರ್ಮ, ಯಾರಿಗೆ ಬೇಕಿತ್ತು ಈ ಕಷ್ಟ? ಮುಚ್ಕೊಂಡಿರ್ದಾನೆ ಬಿಟ್ಬಿಟ್ಟು ಹಿಂಗೆ ಬಂದು ಸಾಯ್ತಾವಿ. ಎಲ್ಲ ಕರ್ಮ. ಡೈಲಿ ಕೆಲಸ ಮಾಡಬೇಕು, ಏನು ಮಾಡೋದು? ಯಾಕಾರು ಹಂಗೆ ಮಾಡೋದು ಅನ್ಸ್ತದೆ. ಪಾಪ ರೋಜನಿ ಎಲ್ಲ ಕೊಡ್ತಿದ್ಲು, ಅವನು ಎಲ್ಲ ಕೊಡ್ತಿದ್ಲು. ಎಲ್ಲ ಬಿಟ್ಬಿಟ್ಟು ಹುಟ್ಟಿದ್ದೂರೇ ಬಿಟ್ಬಿಟ್ಟು ಇಲ್ಲಿ ಬೇವರ್ಸಿ ಹೆಂಗೆ ಬಂದು ಸಾಯ್ತಾವೆ. ಈ ಜಿಪ್ನಂತ ಕೆಲಸ ಮಾಡ್ಕೊಂಡು ಒಂದು ಸೌದೆ ತಕೊಂಡ್ರುವೆ ದುಡ್ಡಂತೆ, ಅದಕ್ಕೂ ದುಡ್ಡು ಬರೀತಾನೆ, ಎಲ್ಲದಕ್ಕೂ ದುಡ್ಡು ಬರೀತಾನೆ. ಆಲೆ ಏಳು ಸಾವಿರ ಇಸ್ಕೊಂಡಿದ್ದಾವಂತೆ. ಅದೇನೇನು ಮಾಡೋಣ, ನಮ್ಗೆ ಏನೇನು ಗತಿ ತಂದನೋ ಆ ದೇವ್ರಿಗೆ ಗೊತ್ತು.
ಲೇ, ಆಯ್ತು ಅಡ್ಗೆ?
ಹ್ಞೂ ಆಯಿತು.
ಎಷ್ಟೊತ್ತು ಮಾಡಿ? ಜಲ್ದಿ ಜಲ್ದಿ ಮಾಡು.
ಏ ಆಯಿತು. ಸರಿ ಅವಯ್ಯ, ಆಲೆ ಏಳು ಸಾವಿರ ಇಸ್ಕೊಂಡಿದ್ದೀರಿ ಅಂತಾನೆಲ್ಲ, ಅದು ಹೆಂಗಾಯ್ತು ಏಳು ಸಾವಿರ? ನಾವು ಇನ್ನೂ ಒಂದಿನೂ ಕೆಲಸ ಮಾಡಿಲ್ಲ, ಕೆಲಸನೇ ಶುರು ಮಾಡಿಲ್ಲ, ಆಲೆ ಏಳು ಸಾವಿರ ಅಂತಾನೆ.
ಹ್ಞೂ, ನೆನೆ ಒಂದು ಐದು ಸಾವಿರ ಸಾಮಾನು ತಂದ್ಕೊಂಡಿಲ್ವಾ? ನನ್ನ ಕೈಗೊಂದು ಸಾವಿರ ಕೊಟ್ಟ. ಇನ್ನು ನಾವು ಸೌದೆ ತಗೊಂಡ್ವಲ್ಲ, ಅದಕ್ಕೊಂದು ಸಾವಿರ ಬರ್ದಿರ್ಬೇಕು.
ಈ ಕೂರಂಬಾಳ ಗುದ್ಮಟ್ಟೆಗೂ ಒಂದು ಸಾವಿರ ರೂಪಾಯ?
ಹ್ಞೂ ಅವಯ್ಯ, ಮೊದಲೇ ಹೇಳಿವಾ.
ಇದೊಳ್ಳೆ ಕರ್ಮ ಕಣ್ರಿ. ನಾವು ಏನು ಮಾಡ್ಬೇಕಿತ್ತು ಗೊತ್ತಾ? ಹೆಂಗೋ ನಂದು ಚಿನ್ನ ಬೆಳ್ಳಿ, ಆಮೇಲೆ ಎರಡು ಲಕ್ಷ ದುಡ್ಡಿತ್ತು ಕೈಲಿ. ಅದೆರಡು ಲಕ್ಷ, ಆಮೇಲೆ ನನ್ನ ಸರ ತಕೊಂಡಲ್ಲ ನಕ್ಲೆಸು, ಅದೊಂದು ಎರಡು ಲಕ್ಷ, ಆಮೇಲೆ ಆ ಟಿ ಬಿ ಗಿಬಿ ಮಾರಿ ಹ್ಮ್, ಬೆಳ್ಳಿ ಕಾಚನೆಲ್ಲ ಮಾರ್ಬಿಟ್ಟು ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಆಗೋದು. ಅದನ್ನ ತಗ ಕೊಟ್ಬಿಡ್ಬೇಕಿತ್ತು ರೋಜಂಗೆ. ಕೊಟ್ಟಿದ್ರೆ ಹೆಂಗೋ ನಮ್ಮೂರಲ್ಲೇ ಇರ್ಬೋದಿತ್ತು. ಈಗ ನೋಡು, ನಮ್ದು ಚಿನ್ನ ಅದೇ ದುಡ್ಡದೇ ಅನ್ಕೊಂಡು ಊರು ಬಿಟ್ಟು ಬಂದು ಇವಾಗ ಯಾವ ಚಿನ್ನನೂ ಇಲ್ಲ, ದುಡ್ಡು ಇಲ್ಲ, ಎಲ್ಲ ಕಳ್ದೋಯ್ತು. ಅದನ್ನ ರೋಜಂಗೆ ಕೊಟ್ಬಿಟ್ಟು ನಮ್ಮೂರಲ್ಲೇ ಇರ್ಬೋದಿತ್ತು ಕಣ್ರಿ, ಬರ್ಬೇಡ್ದಿತ್ತು.
ನನಗೇನು ಗೊತ್ತು, ಚಿನ್ನ ಅದೇ ದುಡ್ಡು ಅದೇ ಅನ್ಕೊಂಡಿದ್ದೆ, ಎಲ್ಲನೂ ಹಾಳು ಮಾಡಿ ಮಡಗ್ದಲ್ಲ. ಈಗ ಅಳ್ತಾ ಕೂತ್ಕೊಂಡು ಏನು ಪ್ರಯೋಜನ? ಬಾ, ಅಲ್ಲಿ ತೋಟ ತಾವು ಕೆಲಸ ಹೇಳೋರೆ.
ಏನ್ ಕೆಲಸ ಮಾಡ್ಬೇಕು ರೀ? ಡೈಲಿ ಕೆಲಸ ಮಾಡ್ಬೇಕಾ?
ಇಲ್ಲ, ನಿಮ್ಮಪ್ಪವ ಅವನು ಪುಕ್ಸಟೆ ಕೊಡಕ್ಕೆ ಎದ್ ಬಾ. ಅಡುಗೆ ಆಗಿದ್ರೆ ಈ ಮಾತು ಮೊದಲೇ ಹೇಳುವೆ ಆತಗೆ. ಇರೋದು ನಾಲ್ಕು ಲಕ್ಷ ಕೊಟ್ಬಿಟ್ಟು ಸುಮ್ಮನೆ ಇರೋದಾತಗೆ, ಆಮೇಲೆ ಹಂಗೋ ಸಾಲ ಗೀಲ ಮಾಡ್ಕೊಡ್ತೀವಿ ಅಂತ ರೋಜಂಗೆ ಹೇಳಿದ್ರೆ ಹೋಗ್ಲಿ ಬಿಡು ಅಂತಿದ್ಲೇನೋ.
ಉಂಕನ್ರಿ, ಪಾಪ ಒಳ್ಳೆಯವಳು. ನಾಲ್ಕು ಲಕ್ಷ ಕೊಟ್ಬಿಟ್ಟಿದ್ರೆ ಸುಮ್ಮನೆ ಆಗಳು. ಹೆಂಗಾರ ಸಾಲ ಮಾಡಿ ಕೆಲಸ ಮಾಡಿ ತೀರಿಸ್ತೀವಿ ಅಂತ ಅಂದ್ಬಿಟ್ಟಿದ್ರೆ ಸುಮ್ಮನೆ ಆಯ್ತಿದ್ಲೋ ಏನೋ. ಅದನ್ನ ಬಿಟ್ಬಿಟ್ಟು ನಾವು ಚಿನ್ನ ಅದೇ ದುಡ್ಡು ಅದೇ ಅನ್ಕೊಂಡು ರಾತ್ರಿ ರಾತ್ರಿ ಮನೆ ಬಿಟ್ಟು ಬಂದ್ಬಿಟ್ವು. ಈಗ ಹಿಂಗಾಗೋಯ್ತು, ಒಂದ್ ರೂಪಾಯಿ ದುಡ್ಡಿಲ್ಲ.
ಏನು ಮಾಡೋಕ್ಕಾಯ್ಕಿಲ್ಲ, ಇರೋಷ್ಟು ದಿನ ಹಂಗೋ ಕಾಲ ಕಳೆಯೋದು. ಇನ್ನೆಲ್ಲೂ ಹಾಕೋದದು? ಆ ರೋಜನ್ ದುಡ್ಡು ಇಲ್ಲ, ಯಾರ್ಯಾರಿಗೋ ಬಾಯ್ಗೋಯ್ತು. ನಾವು ತಿಂದಂಗಲ್ಲ ಉಂಡಂಗಲ್ಲ, ಸುಮ್ಮನೆ ಆ ದುಡ್ಡು ತಿಂದಿಲ್ಲ ಚಿನ್ನನೂ ತಿಂದಿಲ್ಲ, ಸುಮ್ಮನೆ ಇಲ್ಲಿ ಸಾಯ್ತಾವಿ.
ಅದೇ ಕಣ್ರಿ ನನಗೂ ಬೇಜಾರು.
ಬೇಜಾರು ಮಾಡ್ಕೊಂಡು ಏನು ಪ್ರಯೋಜನ ಇಲ್ಲ. ಆ, ಬಂಗಾರಿ ಸ್ಕೂಲಿಗೆ ಸೇರಿಸ್ತಾನೆ?
ಹ್ಞೂ, ಸೇರ್ಸ್ಬಿಟ್ಟು ಬಂದೆ. ಅದೇ ಪಕ್ಕದ ಮನೇಲಿ ಒಂದು ಹುಡುಗಿ ಹೋಯ್ತದೆ, ಅವಳ ಜೊತೆ ಹೋಯ್ತಾಳೆ.
ಸರಿ ಸರಿ ಆಯ್ತು, ಹೋಗ್ಲಿ ಬಿಡು. ಟಿ ಸಿ?
ಟಿ ಸಿ ಅವರೇ ತರ್ಸ್ಕೊತೀನಿ ಅಂದರು. ಆಮೇಲೆ ಅದೇ ಸ್ಕೂಲ್ಗೆ ಸೇರ್ಸ್ಕೊಳ್ವಾಗ ಅವಳಿಗೆ ಅದೋದು ಇದೋದು ಅದೇನು ಇದೇನು ಅಂತ ಏನೇನೋ ಕೇಳ್ತಿದ್ರ ಬಂಗಾರಿಗೆ. ಒಂದು ಕಾರು ಉತ್ತರ ಕೊಡ್ನಿಲ್ಲ, ಏನು ಓದಕ್ಕೂ ಬತ್ತಿತ್ತಿಲ್ಲ. ಬೈತಿದ್ರು ಅಲ್ಲಿ ಎಸ್ ಎಲ್ ಸಿ ಹುಡುಗಿ ಏನು ಬರಲ್ವಲ್ಲಮ್ಮ ಅಂತ ಬೈತಿದ್ರು.
ವಾ, ಆವಾಗಲೇ ಓದಿಸ್ತಿದ್ರಾ?
ಅದೇನೋ ಗೊತ್ತಿಲ್ಲ, ಸೇರ್ಸ್ಕೊಳ್ವಾಗ ಅದೇನೇನೋ ಪ್ರಶ್ನೆ ಕೇಳ್ತಿದ್ರು ಅವಳಿಗೆ. ಆಮೇಲೆ ಓದಿಸ್ತಿದ್ರು, ಅವಳಿಗೆ ಏನೂ ಬರ್ನಿಲ್ಲ. ಬೈತಿದ್ರು, ಹೆಂಗಮ್ಮ ಸೇರ್ಸ್ಕೊಳ್ಳೋದು ಎಸ್ ಎಲ್ ಸಿಗೆ ಅಂತ. ಹಾಗೆ ಸರ್ ದಮ್ಮಯ್ಯ ಸೇರ್ಸ್ಕೊಳ್ಳಿ ಅಂತ ಬೇಡ್ಕೊಂಡು ಸೇರ್ಸ್ಬಿಟ್ಟು ಬಂದೀವ್ನಿ.
ಹೆಂಗೋ ಓದ್ಲಿ ಬಾ ಹೋಗದ. ಅಲ್ಲೇ ಏಳು ಸಾವಿರ ಬೇರೆ ಆಗ್ಬಿಟ್ಟದೆ.
ಊಟ ಮಾಡ್ಕೋ ಹೋಗದಾ?
ಬಾ, ಅವರೇ ಕೊಡ್ತಾರೆ ಕಂತೆ.
ಸರಿ ಬಿಡು ಆಯ್ತು. ಬಂಗಾರಿ ಏನಮ್ಮ? ನೇ ಅಡುಗೆ ಮಾಡೀನಿ, ಊಟ ಮಾಡ್ಕೊಂಡು ಸ್ಕೂಲ್ಗೆ ರೆಡಿಯಾಗಿ ಹೋಗು ಹ್ಞೂ ಭವಿನ್ ಜೊತೆ. ಹ್ಞೂ ಆಯ್ತು ಹೋಯ್ತೀನಿ. ಹ್ಞೂ ಹೆಂಗ ಖುಷಿ ಖುಷಿಯಾಗಿ ಹೋಯ್ತದಿ. ಆಮೇಲೆ ಚೆನ್ನಾಗಿ ಓದು. ನೋಡು ಮೇಷ್ಟ್ರು ಹೆಂಗೆ ಬೈತಿದ್ರು, ಎಸ್ ಎಲ್ ಸಿ ಹುಡುಗಿ ಏನು ಬರೀಕಿಲ್ಲ, ಅವರು ಏನು ಹೇಳಿದ್ರು ಸುಮ್ ಗೂಬೆ ಥರ ನಿಂತ್ಕತಿದಲ್ಲ, ಅದೇನು ಕಲ್ತಿದ್ದಿ ಹೇಳ್ಬೇಕು ತಾನೇ, ಓದಕ್ಕೂ ಬತ್ತಿತ್ತಿಲ್ಲ. ಅದೇನೋ ಗೊತ್ತಾಗ್ಲಿಲ್ಲ. ಸರಿ ಸರಿ, ಅವೇನು ಭವ್ಯ ಚೆನ್ನಾಗಿ ಓದೋದೇನೋ ಓದಿಸ್ಕೊ ಬಂದು. ಹ್ಞೂ ಆಯಿತು ಸರಿ, ನಾನು ನಿಮ್ಮ ಅಪ್ಪನ ತೋಟದಲ್ಲಿ ಕೆಲಸ ಅದೇ ಹೋಯ್ತಾವಿ, ಅಡುಗೆ ಮಾಡಿ ಮಡ್ಗೀನಿ, ರೆಡಿ ಆಗ್ಬಿಟ್ಟು ಇಕ್ಕೊಂಡ್ಬಿಟ್ಟು ಹೋಗು. ಹ್ಞೂ ಸರಿ ಆಯಿತು, ಚೆನ್ನಾಗಿ ಓದು. ಹ್ಞೂ ಹೋಗಿ ಮಕ ತೊಳ್ಕೋಗು, ಇನ್ನೂ ಯಾಕಂಗಿದ್ದಿ? ಹ್ಞೂ ಸರಿ ಆಯಿತು.
ಒಲೆ ಕೆಡ್ಸು.
ಓ ಉರಿತದಲ್ಲ, ಉಫ್ ನಡೀರಿ ಹೋಗದ.
ಅಯ್ಯೋ, ಇವತ್ತೇ ಮೊದಲನೇ ದಿನ ನಾವು ಕೆಲ್ಸಕ್ಕೆ ಹೋಗಿತ್ತಿರೋದು. ಇವತ್ತು ಹೆಂಗೆ ಮಕ ಗಂಟ ಕಂಡು ಆಲಯ ಹತ್ತು ವರ್ಷದಿಂದ ಕೆಲಸ ಮಾಡಿ ಮಾಡಿ ಸಾಕಾಗದೆ ಅನ್ನಂಗೆ ಆಡ್ತಿದ್ಯಲ್ಲೇ. ಇನ್ನೂ ಒಂದಿನನೂ ಕೆಲಸನೇ ಮಾಡಿಲ್ಲ. ಇನ್ನು ಹೆಂಗೆ ಕೆಲಸ ಮಾಡಿ ನೀನು? ನಾನು ನೋಡಿ ಹೆಂಗೆ ಹೋಯ್ತಿದನು.
ಹೋಯ್ತಿ ಹೋಯ್ತಿ ನಡಿ
ಬಾ, ಇದೇ ಗತಿಕಂತೆ ನಮಗೆ. ನೀನು ಮಾಡಿರೋ ಕೆಲಸಕ್ಕೆ ನಿನ್ಗೆ ಹಿಂಗೆ ಆಗ್ಬೇಕಂತೆ.
ಅಯ್ಯ ನಿನಗೊಂಥರ ನಾನೇನು ಮಾಡಿದೆ?
ಏನು ಮಾಡ್ದ? ಚಿನ್ನ ದುಡ್ಡೆಲ್ಲ ಕಳ್ದಲ್ಲ. ಬಾ ಈಗ ಚೆನ್ನಾಗಿ ಕಷ್ಟಪಡು.
ನಡಿ ನಡಿ ಸುಮ್ಮನೆ ಕೋಪಸ್ಬೇಡ ನನಗೆ. ಇಲ್ಲೇನ್ರಿ ಮಾಡಬೇಕು? ಏನು ಹೇಳ್ದವಯ್ಯ?
ಅಯ್ಯೋ, ಅದೇ ಗುದ್ಮಟ್ಟೆ ಎಲ್ಲ ಬಿದ್ದವೆಲ್ಲ, ಗುದ್ಮಟ್ಟೆ ಎತ್ತಿ ಒಂತಕ ಹಾಕ್ಬೇಕಂತೆ.
ಕೆಲಸವ ಇದು?
ನಮಗೇನು ಅವ್ರು ಏನು ಹೇಳೋರೆ ಅದು ಮಾಡಬೇಕು.
ಗುದ್ಮಟೆ ತಕ್ಬೇಕಾ?
ಹ್ಞೂ, ಎತ್ತ ಒಂತಕ ಹಾಕ್ಬೇಕಂತೆ. ಯಾರೋ ಬಂದರಂತೆ ದುಡ್ಡು ತಗೊಂಡೋಕೆ ಗುದ್ಮಟ್ಟೆಯ.
ಓಹೋ, ಅದಕ್ಕೆ ಅವಯ್ಯ ಭಾರಿ ಜಿಪ್ನಾಗನ್ರಿ.
ಹ್ಞೂ, ಹೊಸಿ ಜಿಪ್ನ ಅಲ್ಲ ಯಪ್ಪ.
ಅಲ್ಲ ನಮಗೆ ಗುದ್ಮಟೆ ತಗೊಳೋದಕ್ಕೆ ದುಡ್ಡು ಕೊಡ್ತಾನೆ, ಆ ಪಾಟಿ ಜಿಪ್ನ ತವಿ ಹೆಂಗೆ ಬಾಳದ ನಾವು?
ನೋಡಕ್ಕಾಯ್ತದ ಬಾ, ಎಲ್ಲ ಎತ್ತಾಕು ಬಾ.
ಬಿಸಿಲು ಬೇರೆ.
ಬಿಸ್ತಂದ್ರೆ ಏನು ಮಾಡಿ ಸಾಮ್ಯಾನ ಹಾಕ್ಸೋಣ? ತೋಟ ತುಂಬ ಸಾಮ್ಯಾನ ಹಾಕ್ಸೋಣ ಹೇಳು.
ಏ
ಏನಯ್ಯಿ ನೀನು ಮಾಡಿರೋ ಕೆಲ್ಸಕ್ಕೆ ಅನ್ಭವಿಸ್ಬೇಕಂತ ನಡಿ, ಮಾಡು, ಎಲ್ಲ ಎತ್ತಾಕು.
ನಾನು ಒಬ್ಳೆ ಮಾಡಿರೋದು, ನೀನೇ ತಾನೇ ಐಡಿಯಾ ಕೊಟ್ಟನು ಚಿನ್ನ ತಕೊಂಡು ನಕಲಿ ಒಡವೆ ಮಡ್ಗದ ಅಂತ.
ನಾನು ಹೇಳ್ದೆ, ಹೇಳಿದ ತಕ್ಕನಾಗಿ ನಾವು ತಗೊಂಡು ಬರ್ನಿಲ್ವಾ ಚಿನ್ನ ದುಡ್ಡೆಲ್ಲನೂ? ನೀನೇ ತಾನೇ ಹಾಳು ಮಾಡಿತ್ತು. ಹೋಗಿ ಮಾಡೋಕೀಗ ಜಾಸ್ತಿ ಮಾತಾಡ್ಬೇಡ. ಸುಮ್ಮನೆ ಅಂತವಾ ಪೋಲಿ ಪಾಪ ಸುಮ್ಮನಿದ್ರೆ ಜಾಸ್ತಿ ಆಡ್ತಿದ್ಯಪ್ಪ ನೀನು. ಹೋಗು ಆ ಕಡೆಯಿಂದ ಎತ್ತಾಕು.
ಥು.
ಇನ್ನ ಜಿಪ್ನ ಬಂದ್ರೆ ಬೋದನು ಬರ್ತೀನಿ ಅಂದವನೆ, ಬಂದ್ಗಿಂದನು. ಎತ್ತಾಕ್ತಾ ಇದೆಯಾ?
ನಾನು ಎತ್ತಾಕ್ತ ಅನ್ಕೊಂಡ್ ನೀನು ಎತ್ತಾಕು.
ಎತ್ತಾಕು ಆ ಕಡೆಯಿಂದ ಎಲ್ಲನೂ ಬಂದ್ರೆ ಬೈತಾನ ಜಿಪ್ನಯ್ಯ. ಒಂದು ಬಿಡ್ದಂಗೆ ಎತ್ತಾಕು ಅಂದವನೆ.
ಒಂದು ಬಿಡ್ದಂಗೆ ಒಂದೇ ದಿನದಲ್ಲಿ ಎತ್ತಾಕಕ್ಕಾಗದ?
ಅಯ್ಯೋ, ಎಷ್ಟು ದಿನ ಆಯ್ತದ ಅಷ್ಟು ಮಾಡೋದು.
ಇದೊಳ ಕರ್ಮ ಆಯ್ತು ಕಂತ ಹೋಗತ್ತಾಗೆ. ಥೂ, ಇದ್ಯಾವ ಹುಚ್ಚು ಅಂದರು ನೆಮ್ಮದಿಯಾಗಿದ್ದು ಯಾವಳಗ್ ಬೇಕಿದ್ದಿದ್ದು.
ನೀ ಏನು ಮಾಡೋದು? ಇನ್ನೆಲ್ಲಿ ಹೋಗೋದು ಹೇಳು? ಊರಿಗೆ ಹೋಗಕ್ಕಾಗದ? ಅದೆಲ್ಲಿ ಪೊಲೀಸ್ನವ್ರು ನಾನು ಹುಡುಕ್ತಾ ಇದಾರೋ.
ಹಂಗ್ತಾನೆ ಇಲ್ಲಿ ಗೂಡಿಕ ಬಂದ್ಬಿಟ್ರೆ?
ಹುಡುಕ ಬಂದ್ರೆ ಇನ್ನೇನು ಮಾಡೋದು? ಹೆಂಗ ಹೋಗೋದು ಜೈಲಲ್ಲೇ ಮೂರೊತ್ತು ಊಟ ಕೊಡ್ತಾರೆ, ಆರಾಮಾಗಿರೋದು.
ಏನ್ ಆರಾಮಾಗಿ ಅಲ್ಲೂ ಜಲ್ಲಿ ಕಲ್ ಓಡ್ಸಾರೇನೋ.
ಏನು ಮಾಡೋಕ್ಕಾಯ್ತದ ನೋಡಕ್ಕಾಯ್ತದ ಈಗ ಎತ್ತಾಕು.
ಅಯ್ಯೋ ನಾವು ನೋಡಿ ಹೆಂಗ್ ಮಾತಾಡ್ತಾವಿ, ಬಾಯಿ ಮುಚ್ಕೊಂಡಿರು. ಯಾರು ಕೇಳಿಸ್ಕೊಬಿಟ್ರೆ ಪೊಲೀಸು ಗಿಲೀಸು ಅಂತ ಮಾತಾಡ್ತಿದ್ಯಲ್ಲ, ಏ ಬಾಯಿ ಮುಚ್ಚು.
ನಾನಾ ನೀನ್ ತಾನೇ ಮಾತಾಡ್ತಿರೋದು?
ಆಯ್ತಾಯ್ತು ಸುಮ್ನಿರೋ ಮರಯ್ಯ, ನೀನ್ ಬೇರೆ.
ಹಾ ಅಯ್ಯೋ ಲೇ ಲೇ ಗೌರಿ,
ಇದ್ಯಾಕ್ರಿ ಏನಾಯ್ತು?
ಅಲ್ಲೋಡ್ಲೇ
ರೀ ಪೊಲೀಸು.
ಉಂಕಲೇ, ಪೊಲೀಸ್ನವ್ರು ಕರ್ಕೊ ಬರ್ತಾನೆ ವಯ್ಯ.
ರೇ ಮುಗೀತು ನಮ್ ಕತೆ. ಆ ರೋಜಾ ಕಂಪ್ಲೇಂಟ್ ಕೊಟ್ಟಿದ್ದಾಳೇನೋ, ಕೊಟ್ಟವಳೆ, ಅದಕ್ಕೆ ಬಂದಿರೋದು ರೀ. ಅವಯ್ಯ ಕರ್ಕೊ ಬರ್ತಾನೆ ಇಲ್ಲ ಅವ್ರೆ ಅಂತ. ಏನ್ರಿ ಮಾಡೋದೀಗ?
ಅಯ್ಯೋ ದೇವ್ರೆ, ನೋಡಪ್ಪ ಅದೆಲ್ಲ ನಮ್ದೇಯ. ಓ ನಿಮ್ದೇ ಅಂಕಲ್ ಅದೆಲ್ಲ?
ರೀ ರೀ ಅವಯ್ಯ ಈ ಕಡೆಗೆ ತೋರಿಸ್ತಾನ ನಮ್ನ. ಇವ್ರ ಯಾವ್ರು ಎಳ್ಕೋಗಿ ಅಂತಾನೆ ಕಣ್ರಿ, ನಾ ಈ ಕಡೆಗೆ ಕೈ ತೋರಿಸ್ತಾನೆ, ಏನ್ ಮಾಡೋದು? ಇವತ್ತು ಸಿಕ್ಕಾಕೊಂಡ ನಾವು ಮುಗೀತು ಕತೆ.
ನಡಿಲೆ ನಡಿಲೆ ಓಡ್ಬಿಡದ.
ಬನ್ನಿ ಬನ್ನಿ.
ಓಯ್ ಯಾಕಂಗ್ ಓಡ್ತಾ ಇದ್ದೀರಾ? ನಿಂತ್ಕೊಳ್ಳಿ.
ರೀ ಮುಗೀತು ಕತೆ.
ಬನ್ರಪ್ಪ ಇಲ್ಲಿ. ಗ- ಗೌಡ್ರೆ ಯಾಕಂಗ್ ಓಡ್ತಾ ಇದ್ದೀರಾ ನಾನು ನೋಡಿ? ಅಂಕಲ್ ಯಾರ್ಯವರು? ಓಹೋ ಇವರಪ್ಪ, ನಮ್ಮ ತೋಟದಲ್ಲಿ ಕೆಲಸ ಮಾಡೋರು, ತೋಟದ ಮನೆ ಅದೆಲ್ಲ ನೋಡ್ಕೊಂಡು ಅವರೇ. ಓ ಹೌದಾ? ಹ್ಞೂ ಈಗೊಂದು ಮೂರು ದಿನ ಆಯ್ತು ಬಂದು ಅಷ್ಟೇ. ಯಾವ್ರು ನೀವು?
ಅದು ಸರ್ ನಮ್ದು ಮಂಡ್ಯ ತಾವು.
ಸರಿ, ಯಾಕಂಗೆ ಓಡ್ತಾ ಇದ್ರಿ ನಾನು ನೋಡ್ಬಿಟ್ಟು?
ಏ ನಾವು ಓಡ್ತಾ ಇದ್ವಾ?
ಇಲ್ಲ ಸರ್ ಓಡ್ತಿದ್ದಿಲ್ಲ. ಆ, ಗೌಡ್ರು ಕೆಲಸ ಹೇಳಿದ್ರು ಗುದ್ಮಟ್ಟೆ ಎಲ್ಲ ಎ- ಎತ್ತಾಕಿ ಅಂತ, ಅದಕ್ಕೆ ಆ ಕಡೆಗೆ ಎತ್ತಾಕಲ್ಲ ಅಂದ್ ಹೋಯ್ತದು. ಅಷ್ಟೇ ಸರ್ ಅಷ್ಟೇ. ಸರಿ ಸರಿ. ಗ ಗೌಡ್ರೆ ಇವ್ರು ಯಾಕೆ ಬಂದವ್ರೆ? ಸಾರು ಯಾಕೆ? ಅಯ್ಯೋ ಅದಪ್ಪ, ಇವನು ನನ್ನ ಫ್ರೆಂಡ್ ಮಗ, ಮನೆಗೆ ಬಂದಿದ್ದ ಮಾತಾಡ್ಸದ ಅಂತ. ಹಂಗೆ ನಮ್ಮ ತೋಟ ಎಲ್ಲ ತೋರ್ಸಕ್ಕೆ ಕರ್ಕ ಬಂದೆ ಅಷ್ಟೇ.
ಅಷ್ಟೇಯಾ ಸದ್ಯ.
ಓಹೋ ಸರಿ ಸರಿ, ತೋರಿಸಿ ತೋರಿಸಿ ಹೋಗಿ, ನೀವು ಟೈಮ್ ವೇಸ್ಟ್ ಮಾಡಿಬಿಡಿ ಕೆಲಸ ಮಾಡೋಗಿ. ಹ್ಞೂ ಸರಿ ಸರಿ ಕೊಡ್ರಿ. ನಡಿಲೆ ಆ ಕಡೆ ಹೋಯ್ತದ.
ಬನ್ನಿ ಬನ್ನಿ. ನಮಸ್ಕಾರ ಸರ್.
ಹೋಗಿ ಕೆಲಸ ನೋಡಿ.
ಅಯ್ಯಪ್ಪ
ಅಪ್ಪ ಆ ಕಡೆ ಎಲ್ಲ ನಮ್ಮದೇ ತೋರಿಸ್ತೀನಿ ಅಂಕಲ್, ಪರವಾಗಿಲ್ಲ. ಏ ಬಾ, ಇನ್ನೂ ಅಷ್ಟೊಂದಾವೆ ತೋರಿಸ್ತೀನಿ, ಟೈಮ್ ಆಗ್ತಿದೆ, ಇನ್ನೊಂದ್ಸಲ ಬರ್ತೀವಿ, ಬನ್ನಿ ಮನೆಗೆ ಹೋಗೋಣ. ಸರಿ ಸರಿ, ಇನ್ನೊಂದ್ಸತಿ ಬಂದಾಗ ಎಲ್ಲ ತೋರಿಸ್ಕೊಟ್ಟೆ ನಡಿ. ಹಾಂ ಬನ್ನಿ, ಬೇಗ ಬೇಗ ಮಾಡಿ ರೀ, ನಿಂತಾಡ್ಬೇಡಿ. ಸರಿ ಸರಿ ಗೌಡ್ರೆ ಆಯಿತು, ಬರ್ತೀನಿ. ತಿರ್ಗಾ ಅದು ಎಷ್ಟೇ ತಾಕಿರಿ ಅಂತ ನೋಡ್ತೀನಿ, ಹುಡ್ಗನ್ ಕಳ್ಸ್ಬಿಟ್ಟು ಬರ್ತೀನಿ. ಹ್ಞೂ ಹ್ಞೂ ಕಳ್ಸ್ಬಿಟ್ಟು ಕಳ್ಸ್ಬಿಟ್ಟು ಬರೋಗಿ, ನಮ್ಮ ಮಾಡ್ತಿರ್ತೀವಿ. ಹಾಂ ಹಾಂ ಬೇಗ.
ಅಯ್ಯಪ್ಪ ರೀ, ನನಗಂತೂ ಜೀವನೇ ಬಾಯಿಗೆ ಬಂದಂಗೆ ಆಗ್ಬಿಟ್ಟಿತ್ತು. ಅಯ್ಯಪ್ಪ ದೇವ್ರೆ.
ಅಂಕಲೇ ನಂಗೆ ನೋಡಿದ ತಕ್ಷಣ ಏತ್ಗಳಂಗೆ ಆಗ್ಬಿಡ್ತು. ಅಯ್ಯಪ್ಪ,
ನಾವು ಬೇರೆ ಓಡ್ತಿದ್ವಲ್ರಿ, ಹೆಂಗೋ ಕೆಲಸ ಮಾಡ್ತಾವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು. ನಾನೆಲ್ಲೋ ರೋಜಾ ಕಂಪ್ಲೇಂಟ್ ಕೊಟ್ಟವಳೆಲ್ಲ ಅವರೇ ಇರಬೇಕು ಅನ್ಕೊಬಿಟ್ಟೆ.
ನಾನು ಹಂಗೆ ಅನ್ಕೊಂಡೆ ಕಲೆ, ಒಂದೇ ಸತಿಗೆ ಯಾರು ನೋಡಿದ ತಕ್ಷಣ ಏತ್ಗಳಂಗೆ ಹುಚ್ಚೊಯ್ಕೊಳಂಗೆ ಎಲ್ಲ ಆಗ್ಬಿಡ್ತು. ಇಸ್ ದೇವ್ರೆ,
<laughs> ನನಗೂ ಹಂಗೆ ಆಗೋಗ್ಬಿಟ್ಟಿತ್ತು. ಸದ್ಯ ಅವ್ರು ನಮ್ಮ ಕರ್ಕೋಗಕ್ಕೆ ಬಂದಿಲ್ಲ ಅಂತಾನೆ ರೀ. ರೋಜಾ ಕಂಪ್ಲೇಂಟ್ ಕೊಟ್ಟಿಲ್ವಾ?
ಕೊಟ್ಟಿರ್ದಾನೆ ಇರ್ತಾಳ ಅವಳು, ಕೊಟ್ಟಿರ್ಬೇಕು. ಪೊಲೀಸ್ನವ್ರ ಕೈಲಿ ನಮ್ಮನ್ನು ಹುಡ್ಕಕ್ಕಾಯ್ತಲ್ಲ ಅಷ್ಟೇ.
ಹ್ಞೂ ಇರ್ಬೇಕಿರ್ಬೇಕು.
ಏಯ್ ಇನ್ಮೇಲೆ ಪೊಲೀಸ್ನವ್ರ ಕಂಡ್ರೆ ಓಡ್ಬಾರ್ದು. ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿದಿದ್ರೆ ನಮ್ಮ ಮಾತಾಡ್ಸ್ತಾನೆ ಇತ್ತಿತ್ತಿಲ್ಲ. ನಾವು ಓಡ್ತಿರೋದಕ್ಕೆ ಕರ್ದಿ ಮಾತಾಡ್ಸಿತ್ತು. ಅವ್ರು ಕರ್ದಾಗಂತೂ ಜೀವನ ನಿಂತೋದಂಗೆ ಆಗ್ಬಿಡ್ತು ನನಗೆ.
ಹ್ಞೂ ಯಪ್ಪ, ಈಗಲೂ ನೆನೆಸ್ಕೊಂಡ್ರೆ ಮೈ ಜುಮ್ಮಂತದೆ.
ಒಂದ್ಸಲ ಪೊಲೀಸ್ನವ್ರು ಕಂಡ್ರುವೆ ಚೆನ್ನಾಗಿ ಮಾತಾಡಬೇಕು ಆಯ್ತಾ?
ಹ್ಞೂ ಆಯ್ತಾಯ್ತು. ಸದ್ಯ ಅಮ್ಮ ನುಡಿಕ ಬಂದಿಲ್ಲ ಅವರು, ಯಾರೋ ಬೇರೆಯವರು.
ಸರಿ ಸರಿ, ಎದ್ ನಡಿ, ಕೆಲಸ ಮಾಡು. ಇನ್ನ ವಯ್ಯ ಬಂದರೆ ಬೈತಾನೆ, ನಡಿ.
ಸರಿ ಆಯಿತು, ಹೆಂಗೋ ಈಗ ಹೊಸ ಸಮಾಧಾನ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.